ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸಿಟಿ ರವಿ ಜಟಾಪಟಿಗೆ ಹೊರಟ್ಟಿ ಬದಲಾವಣೆ ಖಚಿತ ಆಗಿದೆ. ಸಿಐಡಿ ತನಿಖೆಗೆ ಅನುಮತಿಯನ್ನ ನೀಡಿದ ಸಭಾಪತಿ basavaraj horatti. ಇನ್ನು ಸಿಐಡಿ ಅನುಮತಿಗಾಗಿ ಸಭಾಪತಿಗಳನ್ನೇ ಬದಲಿಸಲು ಕಾಂಗ್ರೆಸ್ ಯೋಜನೆಯನ್ನ ಹೂಡಿದೆ. ಸಭಾಪತಿ ಆದೇಶವನ್ನ ಮೀರಿ ಸಿಐಡಿ ತನಿಖೆ ನಡೆಸೋದಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ ಹೊರಟ್ಟಿಯವರನ್ನೇ ಸಭಾಪತಿ ಹುದ್ದೆಯಿಂದ ಕೆಳಗಿಳಿಸಿದ್ರೆ ಹೇಗೆ ಎಂಬ ಚಿಂತನೆ ಶುರುವಾಗಿಬಿಟ್ಟಿದೆ. ಸಭಾಪತಿ ಹೊರಟ್ಟಿ ಬದಲಾವಣೆಗೆ ಶುರುವಾಗಿದೆ ನಂಬರ್ ಗೇಮ್. ವಿಧಾನ ಪರಿಷತ್ತು ಒಟ್ಟು ಸದಸ್ಯರು 75. ಇನ್ನು ಸದ್ಯಕ್ಕೆ ಕಾಂಗ್ರೆಸ್ಸಿನ ಸಂಖ್ಯೆ ಬಲ 33 ಇದೆ. ಇನ್ನು ಬಿಜೆಪಿಯ ಬಲ 29, ಜೆಡಿಎಸ್ ಬಲ 8. ಬಿಜೆಪಿ ಮತ್ತು ಜೆಡಿಎಸ್ ಸೇರಿ ಒಟ್ಟು 38 ಆಗುತ್ತೆ. ಇನ್ನು ಜನವರಿ 27ಕ್ಕೆ ಜೆಡಿಎಸ್ ಸದಸ್ಯ ಕೆಎ ತಿಪ್ಪೇಸ್ವಾಮಿಯ ಅವಧಿ ಮುಕ್ತಾಯ ಆಗುತ್ತೆ. ಇನ್ನು ತಿಪ್ಪೇಸ್ವಾಮಿ ಅವಧಿ ಮುಕ್ತಾಯವಾದಾಗ ಸಂಖ್ಯಾಬಲ 37ಕ್ಕೆ ಕುಸಿಯಲಿದೆ. ಇನ್ನು ಮೇಲ್ಮನೆಯಲ್ಲಿ ಸದ್ಯಕ್ಕೆ 3 ನಾಮನಿರ್ದೇಶನ ಸ್ಥಾನ, ಅದರ ಜೊತೆಯಲ್ಲಿ ತಿಪ್ಪೇಸ್ವಾಮಿ ಸ್ಥಾನ ತುಂಬುವುದು. ಇನ್ನು ಖಾಲಿ ಸ್ಥಾನಗಳನ್ನ ನೇಮಕ ಮಾಡಿದ್ರೆ ಕಾಂಗ್ರೆಸ್ ಬಲವೂ ಕೂಡ 37 ಆಗುತ್ತೆ. ಆಗ ಬಿಜೆಪಿ ಪ್ಲಸ್ ಜೆಡಿಎಸ್ ಮೈತ್ರಿಯು 37, ಕಾಂಗ್ರೆಸ್ ಕೂಡ 37 ಆಗಲಿದೆ. ಆಗ ಒಬ್ಬ ಪಕ್ಷೇತರರ ಬೆಂಬಲ ಸಿಕ್ಕರೆ basavaraj horattiಯನ್ನ ಕೆಳಗಿಳಿಸಬಹುದು. ಇನ್ನು ಪಕ್ಷೇತರ ಶಾಸಕರಾಗಿರೋದು ಜಾರಕಿಹೊಳಿ ಬ್ರದರ್ ಲಖನ್ ಜಾರಕಿಹೊಳಿ. ಲಖನ್ ಜಾರಕಿಹೊಳಿ ಬೆಳಗಾವಿ ಸಾಹುಕಾರ ಸಹೋದರರಲ್ಲಿ ಒಬ್ರು.
ಲಖನ್ ಯಾರಿಗೆ ಓಟ್ ಹಾಕ್ತಾರೋ ಅವರೇ ಮೇಲ್ಮನೆಯ ಸಭಾಪತಿ. ಇನ್ನು ಸಭಾಪತಿ ಬದಲಾವಣೆಯ ಬಗ್ಗೆ 4 ಹೊಸ ಸದಸ್ಯರ ಬಳಿಕ ಸಿಗಲಿದೆ ಒಂದು ಸ್ಪಷ್ಟ ಚಿತ್ರಣ. ಬಿಜೆಪಿಯ ರಮೇಶ್, ಕಾಂಗ್ರೆಸ್ಸಿನ ಸತೀಶ್ ಇಬ್ಬರಿಗೂ ಕೂಡ ತಮನಾಗಬೇಕು ಲಖನ್. ಲಖನ್ ಯಾರ ಪರ ಮತವನ್ನ ಹಾಕ್ತಾರೆ ಎಂಬುದರ ಮೇಲೆ horatti ಭವಿಷ್ಯ ನಿರ್ಧಾರ ಆಗುತ್ತೆ. ಬೆಳಗಾವಿಯ ಅಧಿವೇಶನದಲ್ಲಿ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಹಾಗೂ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಕರಣದ ಸಿಐಡಿ ತನಿಖೆ ವಿಚಾರದಲ್ಲಿ ಸಭಾಪತಿ basavaraj horatti ತಾಳಿರುವಂತಹ ನಿಲುವಿಗೆ ಅಸಮಾಧಾನಗೊಂಡಿದ್ದಾರೆ ಕಾಂಗ್ರೆಸ್ ಪಕ್ಷದವರು. ಇದೀಗ ಸಭಾಪತಿಗಳನ್ನೇ ಬದಲಿಸುವ ಚಿಂತನೆಯನ್ನ ನಡೆಸುತ್ತಿದ್ದಾರೆ ಎನ್ನಲಾಗ್ತಿದೆ. ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಬಲದಿಂದಾಗಿ basavaraj horatti ಅವರು ಸಭಾಪತಿ ಹುದ್ದೆಯಲ್ಲಿದ್ದಾರೆ. ಇನ್ನು ಸದನದ ಅತ್ಯಂತ ಹಿರಿಯ ಸದಸ್ಯರಾಗಿರುವಂತಹ horatti ಬಗ್ಗೆ ಎಲ್ಲರಿಗೂ ಕೂಡ ಗೌರವ ಇದೆ. ಹಾಗಾಗಿ ಒಂದ್ ರೀತಿಯಲ್ಲಿ ಎಲ್ಲ ಪಕ್ಷಗಳ ಸಮಮತದ ಮೇರೆಗೆ ಅವರನ್ನ ಆಯ್ಕೆ ಮಾಡಲಾಗಿತ್ತು. ಆದ್ರೆ ಒಂದು ರಾಜಕೀಯ ಪಕ್ಷವಾಗಿ ಕಾಂಗ್ರೆಸ್ ಬೇರೆ ಪಕ್ಷದ ಜೊತೆ ಗುರುತಿಸಿಕೊಂಡಿರುವಂತಹ basavaraj horatti ಅವರನ್ನ ಸಭಾಪತಿ ಸ್ಥಾನದಲ್ಲೇ ಮುಂದುವರಿಸುವ ಬದಲು ತಮ್ಮ ಪಕ್ಷದವರೇ ಆ ಸ್ಥಾನದಲ್ಲಿರ್ಲಿ ಅಂತ ಯೋಚನೆಯೊಂದನ್ನ ಆರಂಭಿಸಿದ್ದಾರೆ. ಇನ್ನು ಸಿಟಿ ರವಿಯ ಪದ ಬಳಕೆಯ ಪ್ರಕರಣ ಆದ ಮೇಲೆ ಇಂಥದ್ದೊಂದು ವಿಚಾರ ಮುನ್ನೆಲೆಗೆ ಬಂದಿದೆ. ಸದ್ಯ ವಿಧಾನ ಪರಿಷತ್ತಿನ ಸದಸ್ಯರನ್ನ ನೋಡೋದಾದ್ರೆ ಅಂದ್ರೆ ಸಂಖ್ಯಾಬಲ 75 ಸದಸ್ಯರಿರುವಂತದ್ದು. ಅದರಲ್ಲಿ ಕಾಂಗ್ರೆಸ್ನಲ್ಲಿ 33 ಇದ್ದಾರೆ, ಬಿಜೆಪಿಯಲ್ಲಿ 29 ಇದ್ರೆ ಜೆಡಿಎಸ್ನಲ್ಲಿ 8 ಸದಸ್ಯರಿದ್ದಾರೆ. ಇದರ ಜೊತೆಗೆ ಒಬ್ಬರು ಪಕ್ಷೇತರ ಮತ್ತು ಒಬ್ಬರು ಸಭಾಪತಿ ಆಗಿದ್ದಾರೆ. ಅಂದ್ರೆ 3 ಸ್ಥಾನಗಳು ಖಾಲಿ ಇವೆ. ಸದ್ಯ ಸಭಾಪತಿ horatti ಸೇರಿ ಬಿಜೆಪಿ ಪ್ಲಸ್ ಜೆಡಿಎಸ್ ಮೈತ್ರಿ ಬಲ 38 ಇರೋದ್ರಿಂದ ಸಭಾಪತಿ ಸ್ಥಾನವನ್ನ ಬದಲು ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ಈ ತಿಂಗಳು 27ರಂದು ಜೆಡಿಎಸ್ನ ಸದಸ್ಯ ಕೆಎ ತಿಪ್ಪಸ್ವಾಮಿ ಅವರ ಸದಸ್ಯತ್ವದ ಅವಧಿ ಏನಿದೆಯಲ್ಲ ಇದು ಮುಗಿಯುತ್ತೆ. ಇದರ ನಂತರ ಮೈತ್ರಿಯ ಬಲ 37ಕ್ಕೆ ಇಳಿಯಲಿದೆ. ಇನ್ನು ಹಾಲಿ ಖಾಲಿ ಇರುವಂತಹ 3 ನಾಮನಿರ್ದೇಶನ ಸ್ಥಾನ ಹಾಗೂ ತಿಪ್ಪೇಸ್ವಾಮಿ ಅವರಿಂದ ಖಾಲಿ ಆಗಲಿರುವಂತಹ ಸ್ಥಾನಕ್ಕೆ ಸರ್ಕಾರ ಈಗ ನಾಮಕರಣ ಮಾಡಿದ್ರೆ ಕಾಂಗ್ರೆಸ್ ಬಲ 37ಕ್ಕೆ ಏರುತ್ತೆ. ಜೊತೆಗೆ ಒಬ್ಬ ಪಕ್ಷೇತರ ಸದಸ್ಯರ ಬೆಂಬಲ ಪಡೆದುಕೊಂಡ್ರೆ ಬಹುಮತ 38 ಆಗುತ್ತೆ. ಈ ಮೂಲಕವಾಗಿ ಸಭಾಪತಿಯವರನ್ನ ಬದಲು ಮಾಡುವಂತಹ ಪ್ರಕ್ರಿಯೆಗೆ ಮುಂದಾಗಬಹುದು. ಇಂಥದ್ದೊಂದು ಹೊಸ ಯೋಚನೆಯನ್ನ ಹಾಕೊಂಡಿದ್ದಾರೆ. ಆದ್ರೆ ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಪಕ್ಷೇತರ ಶಾಸಕರಾಗಿರುವಂತಹ ಜಾರಕಿಹೊಳಿ ಬ್ರದರ್, ಇನ್ನು ಲಖನ ಜಾರಕಿಹೊಳಿ ಇದ್ದಾರಲ್ಲ, ಇವರು ಬೆಳಗಾವಿಯ ಸಾಹುಕಾರ ಸಹೋದರರಲ್ಲಿ ಒಬ್ಬರಾಗಿದ್ದಾರೆ. ಲಖನ್ ಯಾರಿಗೂ ಓಟ್ ಹಾಕ್ತಾರೋ ಅವರೇ ಮೇಲ್ಮನೆಯ ಸಭಾಪತಿ ಆಗ್ತಾರೆ. ಸಭಾಪತಿ ಬದಲಾವಣೆಯ ಬಗ್ಗೆ 4 ಹೊಸ ಸದಸ್ಯರ ಬಳಿಕ ಸಿಗಲಿದೆ ಸ್ಪಷ್ಟ ಚಿತ್ರಣ. ಹೀಗಾಗಿ ಬಿಜೆಪಿಯ ರಮೇಶ್, ಕಾಂಗ್ರೆಸ್ಸಿನ ಸತೀಶ್ ಇವರಿಬ್ಬರಿಗೂ ಕೂಡ ತಮ್ಮನಾಗಬೇಕು ಲಖನ್. ಈಗ ಲಖನ್ ಜಾರಕಿಹೊಳಿ ಯಾರ ಪರವಾಗಿ ಮತ ಹಾಕ್ತಾರೆ ಅನ್ನೋದರ ಮೇಲೆ ಸಭಾಪತಿಯ ಬದಲಾವಣೆಯ ವಿಚಾರ ನಿರ್ಧಾರ ಆಗುತ್ತೆ.